ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಈ ಇಷ್ಟು ಉತ್ತುಂಗ ಮಟ್ಟಕ್ಕೆ ಏರಬೇಕಿದ್ರೆ ನಿಮ್ಮಗಳ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳ ತುಂಬ ಸಹಕಾರ ಇದೆ. ಅದಕ್ಕೆ ನಾನು ಎಲ್ರಿಗೂ ನಮ್ಮ ಫೌಂಡೇಶನ್ನ ಎಲ್ಲರ ಪರವಾಗಿ ನಾವು ಕೃತಜ್ಞರಾಗಿದ್ದೇವೆ ಅಂತ ಮೊತ್ತ ಮೊದಲಿಗೆ ಹೇಳುತ್ತಾ, ನಾಡಿದ್ದು ಜೂನ್ 1ನೇ ತಾರೀಕು ಪಟ್ಲ ಫೌಂಡೇಶನ್ಗೆ 10ನೇ ವರ್ಷದ ಸಂಭ್ರಮ ದಶಮಾನೋತ್ಸವ ಕಾರ್ಯಕ್ರಮ ಇದೇ ಮಂಗಳೂರಿನ ಅಡ್ಯಾರ್ ಗಾರ್ಡನ್ನಲ್ಲಿ ನಡೆಯಲಿಕ್ಕಿದೆ. ಬೆಳಿಗ್ಗೆ 8 ಗಂಟೆಯಿಂದ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಾಮಾಜಿಕ ಚಾರಿಟಿಯ ಕಾರ್ಯಕ್ರಮಗಳು ನಡೆಯುತ್ತದೆ. 9:30 ಗಂಟೆಗೆ ಬೆಳಗಿನ ಉದ್ಘಾಟನಾ ಸಭಾ ಕಾರ್ಯಕ್ರಮ, ಅದರ ಅಧ್ಯಕ್ಷತೆಯನ್ನು ನಮ್ಮ ಮಹಾದಾನಿಗಳಾದಂತಹ ಶಶಿಧರ್ ಬಿ ಶೆಟ್ಟಿ ಬರೋಡ ಇವರು ವಹಿಸಲಿದ್ದಾರೆ. ಆನಂತರ ಅನೇಕ ಗಣ್ಯಾತಿ ಗಣ್ಯರು ಅದರಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ನಂತರ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರ ನೇತೃತ್ವದಲ್ಲಿ, ಅವರ ಪ್ರಾಯೋಜಕತ್ವದಲ್ಲಿ 11 ಗಂಟೆಗೆ ಸರಿಯಾಗಿ ರಾಷ್ಟ್ರೀಯ ಕಲೋತ್ಸವ ಕಾರ್ಯಕ್ರಮ ಆರಂಭಗೊಳ್ಳುತ್ತದೆ. ಅದರ ಸಂಪೂರ್ಣ ನೇತೃತ್ವವನ್ನು ಡಾಕ್ಟರ್ ಎಂ ಮೋಹನ್ ಆಳ್ವರು ವಹಿಸಲಿದ್ದಾರೆ. ಅದರ ಉದ್ಘಾಟನೆಗೆ ನಮ್ಮ ಮಾನ್ಯ ಕನ್ನಡ ಸಂಸ್ಕೃತಿ ಇಲಾಖಾ ಸಚಿವರಾದಂತಹ ಶಿವರಾಜ್ ತಂಗಡಗಿಯವರು ಆಗಮಿಸಲಿಕ್ಕಿದ್ದಾರೆ. ಆನಂತರ ಅದು ಮುಂದುವರಿದು ಅದರ ಮಧ್ಯದಲ್ಲಿ ಬೇರೆ ಬೇರೆ ಟ್ರಸ್ಟಿಗಳ ಗೌರವಾರ್ಪಣೆ, ಆಮೇಲೆ ಕಲಾ ಗೌರವದ ಗೌರವಾರ್ಪಣೆಗಳೆಲ್ಲ ನಡೆಯಲಿಕ್ಕಿದೆ. ಮಧ್ಯಾಹ್ನದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಮಹಾದಾನಿಗಳಲ್ಲಿ ಓರ್ವರಾದಂತಹ ನಮ್ಮ ಹೆಮ್ಮೆಯ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು ವಹಿಸಲಿಕ್ಕಿದ್ದಾರೆ, MRG ಗ್ರೂಪ್ಸ್ನ ಚೇರ್ಮನ್. ಆಮೇಲೆ ಬೇರೆ ಬೇರೆ ಗಣ್ಯಾತಿ ಗಣ್ಯರು, ದಾನಿಗಳೆಲ್ಲ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ನಂತರ ರಾಷ್ಟ್ರೀಯ ಕಲಾ ಸಮ್ಮೇಳನ ಮುಂದುವರಿಲಿಕ್ಕಿದೆ ಮೇನ್ ವೇದಿಕೆಯಲ್ಲಿ. ನಂತರ ಸಂಜೆ 5:30ಕ್ಕೆ ಮತ್ತು ಸಮಾರೋಪ ಸಭಾ ಕಾರ್ಯಕ್ರಮ, ಅದರ ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟಿನ ಗೌರವಾಧ್ಯಕ್ಷರು ಮಹಾದಾನಿಗಳು ಆದಂತಹ ಗೌರವಾನ್ವಿತ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರ ನೇತೃತ್ವದಲ್ಲಿ ಆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದರಲ್ಲೂ ಗಣ್ಯಾತಿ ಗಣ್ಯರು, ದಾನಿಗಳೆಲ್ಲ ಆ ಸಮಾರೋಪ ಸಭೆಯಲ್ಲೂ ಪಾಲ್ಗೊಳ್ಳಲಿಕ್ಕಿದ್ದಾರೆ. ವಿಶೇಷವಾಗಿ ಆ ದಿವಸ ಅವರ ಸಮಯ ಏನು ನಿಗದಿಯಾಗಿಲ್ಲ. ನಮ್ಮ DCM DK Shivakumar ಅವರು ಕೂಡ ಆ ಸಭೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಇದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಆನಂತರ ಬೇರೆ ಬೇರೆ ಕಾರ್ಯಕ್ರಮಗಳು ಮಧ್ಯದಲ್ಲಿ ಅದೇ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಅದು ಆಗ್ತಾ ಇರುವಾಗಲೇ ಎರಡನೇ ವೇದಿಕೆ, ಈ ಪ್ರಥಮ ವೇದಿಕೆಗೆ ನಾವು ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರ ತಾಯಿಯ ಹೆಸರನ್ನು ಇಡಲಿಕ್ಕಿದ್ದೇವೆ. ಮತ್ತೊಂದು ವೇದಿಕೆ ಅದು ಅದರಲ್ಲಿ ಯಕ್ಷಗಾನ ಸ್ಪರ್ಧೆ ಮತ್ತೆ ಭರತನಾಟ್ಯ ಪ್ರದರ್ಶನಗಳು ನಡೀತಾ ಇದೆ. ಅದರ ಸಂಪೂರ್ಣ ಜವಾಬ್ದಾರಿ ನಮ್ಮ ಹವ್ಯಾಸಿ ಘಟಕ ಹಾಗೂ ದಿವಿತ್ ಕೋಟ್ಯಾನ್ ಪೆರಾಡಿಯವರು ವಹಿಸಲಿಕ್ಕಿದ್ದಾರೆ. ಡಾಕ್ಟರ್ ಪ್ರಕಾಶ್ ಶೆಟ್ಟಿಯವರ ತಾಯಿಯ ಹೆಸರಿನ ವೇದಿಕೆಯಾಗಿರುತ್ತದೆ. ಮತ್ತೊಂದು ವೇದಿಕೆಯಲ್ಲಿ ಒಟ್ಟು 3 ವೇದಿಕೆ ಇರುತ್ತೆ. ಅದು ಚೆಲ್ಲಡ್ಕ ಕುಸುಮೋದರ ಶೆಟ್ಟಿಯವರ ತಾಯಿಯ ವೇದಿಕೆ ಆಗಿರುತ್ತದೆ. ಅದರಲ್ಲಿ ಭಜನಾ ಸ್ಪರ್ಧೆ, ಸುಮಾರು 25 ತಂಡಗಳು ಕುಣಿತ ಭಜನಾ ಸ್ಪರ್ಧೆ ಅದರಲ್ಲಿ ನಡೀಲಿಕ್ಕಿದೆ. ಅದರ ಜೊತೆಗೆ ಇನ್ಶೂರೆನ್ಸ್ ಆಗಲಿ, ಇನ್ನಿತರ ಬೇರೆ ಬೇರೆ ಕೆಲವು ಚಾರಿಟಿ ಕಾರ್ಯಕ್ರಮಗಳು, ಅಶಕ್ತರಿಗೆ ಧನ ಸಹಾಯ, ಗೃಹ ನಿರ್ಮಾಣಕ್ಕೆ ಧನ ಸಹಾಯ, ಇನ್ನಿತರ ಅನೇಕ ಚಾರಿಟಿ ಪ್ರೋಗ್ರಾಮ್ಗಳು ನಡೀತಾ ಇದೆ. ಇನ್ಶೂರೆನ್ಸ್ಗೆ ದಯವಿಟ್ಟು ಇದನ್ನು ಪ್ರತ್ಯೇಕವಾಗಿ ತಾವುಗಳೊಂದು ಪಸರಿಸಬೇಕಾಗಿ ಮಾಧ್ಯಮ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇದು ಉಚಿತವಾಗಿ ನಮ್ಮ ಫೌಂಡೇಶನ್ ಮಾಡುವಂಥ ಒಂದು ದೊಡ್ಡ ಕೆಲಸ. ಇದರ ಪ್ರಯೋಜನವನ್ನು ಎಲ್ಲ ಕಲಾವಿದರುಗಳು, ಕೇವಲ ಯಕ್ಷಗಾನ ಕಲಾವಿದರು ಮಾತ್ರ ಅಲ್ಲ, ನಾಟಕ ರಂಗಭೂಮಿ, ದೈವಾರಾಧನಾ ಕ್ಷೇತ್ರದಲ್ಲಿ ದುಡಿಯುವಂತಹ ಕಲಾವಿದರುಗಳು, ಆಮೇಲೆ ಕಂಬಳ ಕ್ಷೇತ್ರದಲ್ಲಿ ದುಡಿಯುವಂತಹ ಕಲಾವಿದರುಗಳಿಗೆ ಇದು ಸಂಬಂಧಪಟ್ಟದ್ದಾಗಿರ್ತದೆ. ಈ ಕಲಾವಿದರುಗಳಿಗೆ ಬೇರೆ ಬೇರೆ ಕಂಬಳ ಕ್ಷೇತ್ರದ ಕೌಂಟರ್ ಬೇರೆ ಇರ್ತದೆ, ದೈವಾರಾಧನಾ ಕ್ಷೇತ್ರದ ಕೌಂಟರ್ ಬೇರೆ ಇರ್ತದೆ, ಆನಂತರ ನಾಟಕ ರಂಗಭೂಮಿಯ ಕೌಂಟರ್ ಬೇರೆ ಇರ್ತದೆ, ನಮ್ಮ ಯಕ್ಷಗಾನದ ಕೌಂಟರ್ ಬೇರೆ ಇರ್ತದೆ. ಅಲ್ಲಿ ಅವರ ಹೆಸರನ್ನು ನಮೂದಿಸಿ ನಾವು ಇಂಥ ಕಲಾವಿದರು ಹೌದು ಎನ್ನುವುದು ಅವರು ಒಂದು ಗುರುತಿನ ಚೀಟಿ ಕೊಟ್ಟ ಕೂಡಲೇ ಅಲ್ಲಿ ಹೋಗಿ ಇನ್ಶೂರೆನ್ಸ್ ಮಾಡುವಂಥ ವ್ಯವಸ್ಥೆ ನಿಮಗಿರ್ತದೆ. ದಯವಿಟ್ಟು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಈ ವರ್ಷ ಯಕ್ಷಗಾನ ಕಲಾವಿದರೆ ಒಂದು 6 ಜನ ಆಕ್ಸಿಡೆಂಟಲ್ಲಿ ತೀರಿ ಹೋದರು, ಬೈಕ್ ಆಕ್ಸಿಡೆಂಟಲ್ಲಿ ತೀರಿ ಹೋದರು. ಅದರಲ್ಲಿ 4 ಜನ ಕಲಾವಿದರುಗಳು ಈ ನಮ್ಮ ಇನ್ಶೂರೆನ್ಸನ್ನು ಮಾಡಿದ್ದಾರೆ. ತುಂಬ ಬಡ ಕಲಾವಿದರುಗಳು. ಆ ಕಲಾವಿದರುಗಳ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಮೊತ್ತ ಆ 4 ಜನ ಕಲಾವಿದರ ಕುಟುಂಬಕ್ಕೂ ಸಿಗ್ತಾ ಇದೆ. ಆದರೆ ಬಾಕಿ ಆ 2 ಕಲಾವಿದರುಗಳು ನಮ್ಮ ಇನ್ಶೂರೆನ್ಸ್ ನಾವು ಇಷ್ಟು ಪ್ರಚಾರ ಮಾಡಿದರೂ ಕೂಡ ಅವರ ಅಸಡೆ ಇದ್ದಾಗೆ ಮಾಡಿಲ್ಲ. ಅವರ ಕುಟುಂಬ ಈಗ ನಮ್ಮಲ್ಲಿ ಕೇಳ್ತಾ ಇದ್ದಾರೆ, ನಮಗೇನಾದರೂ ಸಹಾಯ ಮಾಡ್ಬೋದಾ ಅಂತ. ಆದರೆ ಅಷ್ಟು ಮೊತ್ತ ಮಾಡಲಿಕ್ಕೆ ಇನ್ಶೂರೆನ್ಸ್ ಮಾಡದ ಕಾರಣ ನಾವು ಖಂಡಿತ ಅದಕ್ಕೆ ಹೋಗಲ್ಲ. ದಯವಿಟ್ಟು ಎಲ್ಲ ಕಲಾವಿದರು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಯಾರಿಗೂ ಹಾಗೆ ಆಗಬಾರದು. ಯಾರ ಪರಿಸ್ಥಿತಿ ಹೇಗೆ ಅಂತ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಕುಟುಂಬದ ಭದ್ರತೆಯ ದೃಷ್ಟಿಯಿಂದಾದರೂ ದಯವಿಟ್ಟು ಅದರ ಬಗ್ಗೆ ಗಮನ ಹರಿಸಿ ಈ ಇನ್ಶೂರೆನ್ಸ್ನ ಪ್ರಯೋಜನವನ್ನು ಪಡ್ಕೊಳ್ಳಿ ಎಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಎಲ್ಲ ಕೇಂದ್ರೀಯ ಸಮಿತಿಯ ಪದಾಧಿಕಾರಿಗಳು, ಘಟಕದ ಅಧ್ಯಕ್ಷರುಗಳು, ಬಂಧುಗಳು, ಆಮೇಲೆ ಟ್ರಸ್ಟ್ಗಳು ಎಲ್ಲರೂ ನಾವು ಒಟ್ಟಿಗಿದ್ದೇವೆ. ಕೆಳಗೆ ಕೂಡ ಅನೇಕ ನಮ್ಮ ಬಂಧುಗಳು, ಘಟಕದ ಕಾರ್ಯಕರ್ತರುಗಳು ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರ ಈ ದೃಶ್ಯ ಮಾಧ್ಯಮದ ಬಂಧುಗಳ ಸಹಕಾರ ನಮಗೆ ಬೇಕು. ಬೇರೆ ಬೇರೆ ಗಣ್ಯಾತಿ ಗಣ್ಯರೆಲ್ಲ ಬರುವಾಗ ನಿಮ್ಮ ತುಂಬ ಹೃದಯದ ಸಹಕಾರ ನಮಗೆ ಇರಬೇಕೆಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಬೇರೆ ಏನಾದರೂ ಇದರ ಬಗ್ಗೆ ಕೇಳಲಿಕ್ಕಿದ್ರೆ ದಯವಿಟ್ಟು ಕೇಳ್ಬೋದು.
ಇನ್ಸೂರೆನ್ಸ್ ಎಷ್ಟು ಜನಕ್ಕೆ ಆಗಿದೆ?
ಸುಮಾರು 2000 ಜನರವರೆಗೆ ಮಾಡಿದ್ದೇವೆ. ಅದು ನಿಮ್ಮ ಮಾಧ್ಯಮದಲ್ಲಿ ಬಂದಿದೆ, ಅದರ ಕರೆಕ್ಟ್ ಲೆಕ್ಕ. ಇದು ಪೋಸ್ಟಲ್ ಇನ್ಶೂರೆನ್ಸ್ನ ಟೈಅಪ್ನೊಂದಿಗೆ ನಾವು ಮಾಡ್ತಾ ಇದ್ದೇವೆ. 1 ರೂಪಾಯಿ ಕಲಾವಿದರು ಯಾರೂ ಕಟ್ಟಲಿಕ್ಕೆ ಇಲ್ಲ, ಅದರ ಎಲ್ಲ ವೆಚ್ಚವನ್ನು ನಾವು ಫೌಂಡೇಶನ್ ಭರಿಸ್ತಾ ಇದ್ದೇವೆ.
ಎಷ್ಟು ಅಮೌಂಟ್ ಫಿಕ್ಸ್ ಪೇಮೆಂಟ್ ಮಾಡಿದ್ರು?
ಆ ಇನ್ಸೂರೆನ್ಸಿಗೆ ಎಷ್ಟು ಪೇ ಅಂತ ನೀವು ಇನ್ವೆಸ್ಟ್ ಮಾಡಿ.
ಕಳೆದ ವರ್ಷ ಪರ್ ಹೆಡ್ 550 ಚಿಲ್ಲರೆ, 557 ಏನ ಕರೆಕ್ಟ್ ಫಿಗರ್ 557 ರೂಪಾಯಿ ಅಂತ ಕಾಣುತ್ತೆ. ಈ ಸಲ ಸ್ವಲ್ಪ ಜಾಸ್ತಿ ಆಗುತ್ತೆ, ಅದು 600ರವರೆಗೆ ಇದೆ. ಬೇರೆ ಬೇರೆ ಎಲ್ರಿಗೂ ಮಾಡ್ತಾ ಇದ್ದೇವೆ ನಾವು.
ಈ ವರ್ಷ ಎಷ್ಟು ಜನಕ್ಕೆ ಅಂತ ಯೋಜನೆ ಹಾಕಿದ್ದೀರಾ?
ನೋಡಿ, ಎಲ್ಲರೂ ಬಂದರೆ ಒಂದು 5,000ಕ್ಕಿಂತ ಮೇಲ್ಪಟ್ಟು ಹೋಗ್ಬೋದು, 5,000ಕ್ಕಿಂತಲೂ ಹೆಚ್ಚು ಮೇಲ್ಪಟ್ಟು ಹೋಗ್ಬೋದು. ಎಷ್ಟೇ ಆಗಲಿ ಅದನ್ನು ಭರಿಸಲಿಕ್ಕೆ ನಾವು ತಲೆ ಕೊಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಕಲಾವಿದರು ಬಂದು ಅಲ್ಲಿ ಅದೇ ದಿವಸ ಮಾತ್ರ, ನೆಕ್ಸ್ಟ್ ದಿವಸ ಕೇಳಿದರೆ ನಮ್ಮಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಆ ದಿವಸ ಅಲ್ಲಿ ಬಂದು ಖುದ್ದಾಗಿ ಅವರು ಮಾಡಿಸಬೇಕು.
ಯಾರತ್ರಾದ್ರೂ ಕಾರ್ಡ್ ಇಲ್ಲದೆ, ID card ಇಲ್ಲದೆ ಇದ್ದಾಗ ಏನಾದರೂ?
ಇಲ್ಲ, ನಮ್ಮ ID card ಬೇಕಾಗಿಲ್ಲ, ಅದಕ್ಕೆ ಅವರ ಸ್ವಂತ ಆಧಾರ್ ಕಾರ್ಡ್ ಮಾತ್ರ ಬೇಕಾದ.
ಕಲಾವಿದರು ಅನ್ನೋದಕ್ಕೆ ಏನಾದರೂ
ಕಲಾವಿದರೆನ್ನುವುದಕ್ಕೆ ಅವರಿಗೆ ID proof ಬೇಕು. ಯಾಕೆಂದರೆ ಅದು ಕಂಬಳ ಕ್ಷೇತ್ರದಲ್ಲಿ ದುಡಿಯುವಂಥ ಕಲಾವಿದರುಗಳ ಗುರುತ ಅಲ್ಲಿ ಕೂತಂತಹ PR ಶೆಟ್ಟರಿಗೆ, ಸಂತೋಷ್ ಅಣ್ಣನಿಗೆ ಅಥವಾ ಎಡ್ತೂರು ರಾಜೀವ್ ಶೆಟ್ಟರಿ ಅವರಿಗೆ ಖಂಡಿತ ಗೊತ್ತಿರ್ತದೆ ಕಂಬಳ ಕ್ಷೇತ್ರದಲ್ಲಿ ಯಾರಿದ್ದಾರೆ ಅಂತ. ಯಕ್ಷಗಾನದವರದ್ದು ಪರಿಚಯ ನಮಗಿದೆ. ಅಲ್ಲಿ ಕೌಂಟ್ರಲ್ಲಿ ಕೂತಿರುವವರಿಗೆ ತೆಂಕಾಗ್ಲಿ ಬಡಗಾಗ್ಲಿ ಯಾವುದೇ ಯಕ್ಷಗಾನ ಕಲಾವಿದ ಅವರು ಹೌದಾಗಿದ್ರೆ ಅವರ ಪರಿಚಯ ಇದ್ದೇ ಇದೆ. ಅಲ್ಲಿ ಕೌಂಟರ್ ಬೇರೆ ಇದೆ.
ಕಾರ್ಡ್ ಹಾಗೆ ಅವ್ರದ್ದೇ
ಹೌದು, ಅಲ್ಲಿ ID proof ಅವರೇ ಕೊಡ್ತಾರೆ, ಬರೆದು ಕೊಡ್ತಾರೆ. ಅಲ್ಲಿ ಕೌಂಟ್ರಲ್ಲಿ ಬರೆದು ಕೊಡ್ತಾರೆ, ಇದು ನಮ್ಮ ಕಲಾವಿದರು ಹೌದು, ನಾವು ಇಂಥ ದೈವಾರಾಧನಾ ಕ್ಷೇತ್ರದಲ್ಲಿ ದುಡಿಯುವಂಥವ್ರು ಹೌದು ಅಂತೇಳಿ ಅವರು ಬರೆದು ಕೊಡ್ತಾರೆ. ಆ ಚೀಟನ್ನು ಹುಡ್ಕೊಂಡು ಹೋಗಿ ಇನ್ಶೂರೆನ್ಸ್ ಕೌಂಟ್ರಲ್ಲಿ ಅವರು ಮಾಡಿದರೆ ಅವರಿಗೆ ಅಲ್ಲಿ ಫೆಸಿಲಿಟಿ ಸಿಕ್ಕತ್ತೆ. ರೋಹಿತ್ ಶರ್ಮರದ್ದು ನಿಗದಿ ಆಗಿದೆ. ಆದರೆ ಮೊನ್ನೆಯ ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ IPL program ಮುಂದೆ ಹೋದ ಕಾರಣ ಅದು ಏನು ಅಂತ ಫೈನಲ್ 100% ಡಿಸೈಡ್ ಇನ್ನೂ ಕೂಡ ಆಗಿಲ್ಲ. ನಾವು ಮಾಧ್ಯಮದ ಮೂಲಕ ನಾವು ಅದರ ಬಗ್ಗೆ ಬೇರೆ ರೀತಿಯಲ್ಲಿ ಹೇಳಬಾರದು, ಗೊತ್ತಿಲ್ಲ, ಇನ್ನೂ ಕೂಡ ಕನ್ಫರ್ಮೇಷನ್ ಅಂತೇಳಿ 100% ಕನ್ಫರ್ಮ್ ಆಗಿಲ್ಲ. IPL program ಆ ದಿವಸ ಇಲ್ಲದೇ ಇದ್ರೆ ಖಂಡಿತವಾಗಿ ಬರ್ತಾರೆ.
ಹೋದ
ಹೌದಾ ಬೋಡತ ಅವರೇ ಬರಬೇಕು ರಿನಿವಲ್ಗೆ.
ಅಲ್ಲ, ಅದೇ ರಿನಿವಲ್ಗೆ ಅವ್ರು ಬಂದ್ರೆ.
ಹಾ, ಮಾಡ್ತೇವೆ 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 ಮಾಡ್ತೇವೆ, ಎಲ್ರಿಗೂ ನಾವೇ ಮಾಡ್ತೇವೆ. ಅದು ಪ್ರತಿ ವರ್ಷದ ಅಂದರೆ ಕೆಲವರಿಗೆ ಗಮನ ಇರಲ್ಲ, ಅವರ ಹೆಲ್ತಿನ ಬಗ್ಗೆ ಕೂಡ ಅಡ್ಮಿಟ್ ಆದರೂ ಕೂಡ ನಮಗೆ ದೂರವಾಣಿ ಮೂಲಕ ಕೇಳ್ತಾರೆ. ಇದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್, ಅವರ ಭದ್ರತೆಗೋಸ್ಕರ ಮಾಡಿದ್ದು. 65 ವರ್ಷದ ಒಳಗಿನ, 18ರಿಂದ 65 ವರ್ಷದ ಒಳಗಿನ ಯಾವುದೇ ಕಲಾವಿದರು, ಆಯಾಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕಲಾವಿದರು ಇದರ ಪ್ರಯೋಜನವನ್ನು ಪಡ್ಕೊಳ್ಬಹುದು. 84 ಸರ್ಕಾರಿ ಶಾಲೆಗಳಲ್ಲಿ ಯಕ್ಷ ಶಿಕ್ಷಣವನ್ನು ನಾವು ನೀಡಿದ್ದೇವೆ. 84 ಸರ್ಕಾರಿ ಶಾಲೆ, ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಶಿವಮೊಗ್ಗ ಜಿಲ್ಲೆಯವರೆಗೆ ಅದನ್ನು ವಿಸ್ತರಿಸಿದ್ದೇವೆ. ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಯಲ್ಲಿ ಅಲ್ಲಿ ಕೂಡ ತೆಂಕು ಮತ್ತು ಬಡಗುತಿಟ್ಟಿನ ಸುಮಾರು 9,500 ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. 48 ಶಿಕ್ಷಕರ ನೇತೃತ್ವದಲ್ಲಿ 9,500 ವಿದ್ಯಾರ್ಥಿಗಳು ಅದರ ಪ್ರಯೋಜನವನ್ನು ಈ ವರ್ಷ ಪಡ್ಕೊಂಡಿದ್ದಾರೆ.
ಹೌದು, ಈ ಸಲಕ್ಕೂ ನಾವು ವಿಸ್ತರಿಸಿದ್ದೇವೆ. ಅನೇಕ ಅರ್ಜಿಗಳು ನಮಗೆ ಬಂದಿದೆ. ಈ ಸಲ 100 ಸರ್ಕಾರಿ ಶಾಲೆಗಳ ಒಂದು ಯೋಚನೆಯಲ್ಲಿ ಇದ್ದೇವೆ. ಅದರ ಮಾತುಕತೆ ಆಗ್ತಾ ಇದೆ. ಅದು ನಮ್ಮ ಪಣಂಬೂರು ವಾಸುದೇವ ಐತಾಳರು ಅದರ ನೇತೃತ್ವವನ್ನು ವಹಿಸ್ತಾರೆ ಮತ್ತು ದಿವಿತ್ ಕೋಟ್ಯಾನ್ ಪೆರಾಡಿ ಅವರ ನೇತೃತ್ವವನ್ನು ವಹಿಸಿ ಮುಂದುವರಿಸ್ತಾ ಇದ್ದಾರೆ. ಅದೊಂದು ದೊಡ್ಡ ವಿಷಯ. ಈ ಸಲದ ಮಹಾಪೋಷಕ ಪ್ರಶಸ್ತಿ ನಮ್ಮ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ಐಕಳ ಹರೀಶ್ ಶೆಟ್ಟಿ ಅವರಿಗೆ ಯಕ್ಷಧ್ರುವ ಮಹಾಪೋಷಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ನಾವು ಟ್ರಸ್ಟ್ ಪ್ರಾರಂಭವಾದಾಗಿನಿಂದಲೂ ನಮಗೆ ಅನೇಕ ರೀತಿಯಲ್ಲಿ ಸಹಕಾರ ನೀಡಿ, ನನ್ನ ವೃತ್ತಿ ಬದುಕಿನ ಜೀವನದಲ್ಲಿ ಕೂಡ ನನಗೆ ಸಹಕಾರ ನೀಡಿದವರು ಐಕಳ ಹರೀಶ್ ಶೆಟ್ಟಿ ಅವರ ಯಕ್ಷಧ್ರುವ ಮಹಾಪೋಷಕ ಪ್ರಶಸ್ತಿ ಅವರಿಗೆ ನೀಡ್ತಾ ಇದ್ದೇವೆ. ಮತ್ತು ಯಕ್ಷಧ್ರುವ ಪಟ್ಲ ಪ್ರಶಸ್ತಿ ಕುರಿಯ ಗಣಪತಿ ಶಾಸ್ತ್ರಿ, ತೆಂಕುತಿಟ್ಟಿನ ಅಗ್ರಮಾನ್ಯ ಭಾಗವತರು, ಕಟೀಲು ಮೇಳದಲ್ಲಿ ನಿರಂತರ ಸುಮಾರು 50 ವರ್ಷಗಳ ಕಾಲ ತಿರುಗಾಟ ಮಾಡಿದಂತಹ ಶ್ರೇಷ್ಠ ಭಾಗವತರು ಕುರಿಯ ಗಣಪತಿ ಶಾಸ್ತ್ರಿ ಅವರಿಗೆ ಯಕ್ಷಧ್ರುವ ಪಟ್ಲ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಮತ್ತು ಯಕ್ಷಧ್ರುವ ಕಲಾ ಗೌರವಕ್ಕೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣ್ಯಾತಿ ಗಣ್ಯರು ಆಯ್ಕೆಯಾಗಿದ್ದಾರೆ. ವೈದಿಕ ಕ್ಷೇತ್ರದಲ್ಲಿ ನಮ್ಮ ಆಲಂಗಾರು ಈಶ್ವರ ಭಟ್ರು, ಮತ್ತು ಮಾಧ್ಯಮ ಕ್ಷೇತ್ರದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಿಶ್ವೇಶ್ವರ ಭಟ್ರು, ವಿಶ್ವವಾಣಿ ಪತ್ರಿಕೆಯ ವಿಶ್ವೇಶ್ವರ ಭಟ್ರು, ಮತ್ತು ಭಾರತೀಯ ಸೇನೆಯಲ್ಲಿ ಕರ್ನಲ್ ನಿಟ್ಟೆಗುತ್ತು ಶರತ್ ಭಂಡಾರಿಯವರು, ಸಾಹಿತ್ಯದಲ್ಲಿ ಡಾಕ್ಟರ್ BA Vivek Rai ಅವರು, ಕಲಾ ಸಂಘಟನೆಯಲ್ಲಿ ರಂಗಮನೆ ರಿಜಿಸ್ಟರ್ಡ್ ಸುಳ್ಯ ಇವರು, ಮತ್ತು ಯಕ್ಷಗಾನದಲ್ಲಿ ಬಡಗುತಿಟ್ಟಿನಲ್ಲಿ ಹಿರಂಜಾಲ ಗೋಪಾಲ ಗಾಣಿಗರು, ಯಕ್ಷಗಾನ ಮಹಿಳೆಯರಲ್ಲಿ ಡಾಕ್ಟರ್ ನಾಗವೇಣಿ ಮಂಚಿಯವರು, ಯಕ್ಷಗಾನ ವೃತ್ತಿ ಜೀವನದ ಯಕ್ಷಗಾನದಲ್ಲಿ ಧರ್ಮಸ್ಥಳ ಮೇಳದ ವಸಂತಗೌಡ ಕಾಯರ್ತಡ್ಕವರು, ಶಾಸ್ತ್ರೀಯ ಸಂಗೀತದಲ್ಲಿ ವಿದ್ವಾನ್ ಎಂ ನಾರಾಯಣ್ ಅವರು, ಹರಿಕಥೆಯಲ್ಲಿ ಶಂಕರನಾರಾಯಣ ಅಡಿಗ ಕುಂಬಳೆಯವರು, ಮತ್ತು ರಂಗಭೂಮಿಯಲ್ಲಿ ಲಯನ್ ಕಿಶೋರ್ ಡಿ ಶೆಟ್ರಿಯವರು, ಭರತನಾಟ್ಯದಲ್ಲಿ ವಿದುಷಿ ಶಾರದಾ ಮಣಿಶೇಖರ್ ಅವರು, ಕಂಬಳ ಕ್ಷೇತ್ರದಲ್ಲಿ ಪ್ರೊಫೆಸರ್ ಗುಣಪಾಲ ಕಡಂಬ ಅವರು, ಯಕ್ಷಗಾನ ಹವ್ಯಾಸಿಯಲ್ಲಿ ದಾಮೋದರ ಶೆಟ್ಟಿ ಮಂಜೇಶ್ವರ ಅವರು, ದೈವಾರಾಧನೆಯಲ್ಲಿ ನೋಣಯ್ಯ ನಲಿಕೆ ವಿಟ್ಲ ಹಾಗೂ ಸಂಜೀವ ಪರವ ಚುಕುಡ ಇವರು, ಭಜನೆಯ ಕ್ಷೇತ್ರದಲ್ಲಿ ಲೋಕನಾಥಾಚಾರ್ಯ ಇವರು, ಇಷ್ಟು ಮಂದಿಗೆ ಕಲಾ.
ತೆಂಕುತಿಟ್ಟಿನ ಪ್ರಖ್ಯಾತ ಭಾಗವತರಾದಂತಹ ಪಟ್ಲಗು ಸತೀಶ್ ಶೆಟ್ಟಿಯವರ ಒಂದು ನೇತೃತ್ವದಲ್ಲಿ 2015ನೇ ಇಸವಿ ಸೆಪ್ಟೆಂಬರ್ ತಿಂಗಳಲ್ಲಿ ಕಟೀಲಿನ ತಾಯಿ ಭ್ರಮರಾಂಬಿಕೆಯ ಸನ್ನಿಧಾನದಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಎಂಬ ಒಂದು ಟ್ರಸ್ಟ್ ಕಲಾವಿದರಿಗಾಗಿ ಕಟೀಲಿನಲ್ಲಿ ಉದ್ಘಾಟನೆಗೊಂಡಿತು. ನಮ್ಮ ಸ್ಥಾಪಕ ಅಧ್ಯಕ್ಷರಾದಂಥ ಪಟ್ಲ ಸತೀಶ್ ಶೆಟ್ಟಿಯವರ ಒಂದು ಆಶಯ ಇತ್ತು, ಏನಂತ ಹೇಳಿದರೆ, ಯಕ್ಷಗಾನ ಕ್ಷೇತ್ರದಲ್ಲಿ ವ್ಯವಸಾಯ ಮಾಡುತ್ತಿರುವಂಥ ಕಲಾವಿದರು ಕೆಲವು ಕಲಾವಿದರು ತುಂಬ ಕಷ್ಟದಲ್ಲಿ ಇರ್ತಾರೆ. ಅವರು ಯಾವುದೇ ರೀತಿಯ ಕಷ್ಟ ಕೂಡ ಪಡಬಾರದು, ಅವರ ಸಂಕಷ್ಟದಲ್ಲಿ ನಾವು ಭಾಗಿಯಾಗಬೇಕು ಅಂತ ಉದ್ದೇಶದಿಂದ ಸುಮಾರು 1 ಕೋಟಿ ರೂಪಾಯಿಗಳ ಒಂದು ನಿಧಿಯನ್ನು ಸಂಗ್ರಹಿಸಿ ಅದರಿಂದ ಬರುವಂಥ ಬಡ್ಡಿಯ ಮೊತ್ತದಲ್ಲಿ ಪ್ರತಿ ವರ್ಷ ಕಲಾವಿದರಿಗಾಗಿ ಕೆಲ ಕಲ್ಯಾಣ ಕಾರ್ಯಗಳನ್ನು, ಸತ್ಕಾರ್ಯಗಳನ್ನು ಹಮ್ಮಿಕೊಳ್ಳುವಂಥ ಒಂದು ಯೋಜನೆಯನ್ನು ನಮ್ಮ ಸತೀಶಣ್ಣ ಹಾಕಿದರು. ಆದರೆ ದೈವದೇವರ ಕೃಪಾಶೀರ್ವಾದ, ಎಲ್ಲ ಕಲಾಭಿಮಾನಿಗಳ ಪ್ರೋತ್ಸಾಹದಿಂದ ನಿರೀಕ್ಷೆಗೂ ಮೀರಿದ ಒಂದು ಯಶಸ್ಸನ್ನು ನಮ್ಮ ಪಟ್ಲ ಟ್ರಸ್ಟ್ ಮಾಡಿದೆ ಅಂತೇಳಿ ಸಂತೋಷವಾಗ್ತಾ ಇದೆ. 10 ವರ್ಷದಲ್ಲಿ 15 ಕೋಟಿಗೂ ಮಿಕ್ಕಿದ ವೆಚ್ಚವನ್ನು ವಿವಿಧ ಯೋಜನೆಗಳ ಮುಖಾಂತರವಾಗಿ ಸದ್ವಿನಿಯೋಗ ಮಾಡಿದಂಥ ಒಂದು ಕೀರ್ತಿ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ಗೆ ಸಲ್ತದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷವಾಗ್ತಾ ಇದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ಮಹಾದಾನಿಗಳನ್ನು, ಮಹಾಪೋಷಕರನ್ನು, ಪೋಷಕರನ್ನು, ಟ್ರಸ್ಟಿಗಳನ್ನು, ಕಲಾ ಸಂಘಟನೆಗಳನ್ನು ನಾನು ಟ್ರಸ್ಟಿನ ಪರವಾಗಿ ಆತ್ಮೀಯವಾಗಿ ಆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.